ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ದಿನ ಬಂದು ಶುಕ್ರವಾರ, ಅದರಲ್ಲೂ ಕೊನೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಆಷಾಢ ಶುಕ್ರವಾರದ ಕೊನೆಯ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಸಿಂಪಲ್ಲಾಗೇ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಡೇ ಆಫ್ಟರ್ ಟುಮಾರೋ ಭೀಮನ ಅಮಾವಾಸ್ಯೆಯ ಪೂಜೆ ಎಲ್ಲ ಇರುತ್ತಲ್ವ. ಸೊ ಹಂಗಾಗಿ ನಾಳೆನೇ ನಾವು ಕಳಶ ಎಲ್ಲ ಎತ್ತಾಕಿ ಮತ್ತೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಹಂಗಾಗಿ ಬೆಳ್ಳಿ ಕಳಶ ಮತ್ತು ಒಂದಷ್ಟು ಪೂಜಾ ಐಟಮ್ಸ್ ಎಲ್ಲ ಎತ್ತಿಟ್ಬಿಟ್ಟು ಸಿಂಪಲಾಗೇ ಪೂಜೆ ಮಾಡಿಕೊಂಡೆ ಇವತ್ತು. ಹಾಗೆಯೇ ಈ ಒಂದು ದಿವಸ ನಾನು ಪೂಜೆ ಮಾಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಅಮ್ಮನವರ ವರಪ್ರಸಾದ ಕೂಡ ಸಿಕ್ತು ಇವತ್ತು. ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಆ್ಯಕ್ಚುಲಿ ಅದನ್ನು ನೋಡಿರಲಿಲ್ಲ, ಎಡಿಟ್ ಮಾಡುವಾಗ ನೋಡಿದ್ದು. ನೋಡ್ತಿದ್ದಂಗೆ ನಮಗೆ ಎಷ್ಟು ಬೇಗ ಆಷಾಢ ಮುಗ್ದೇ ಹೋಯ್ತು ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬೆಳಗ್ಗೆನೇ ಬೇಗ ಎದ್ದೇಳೋದು, ಈ ರೀತಿ ಪೂಜೆ ಎಲ್ಲ ಮಾಡ್ಕೊಳ್ಳೋದಾಗಿರ್ಬೋದು. ಹಾಗೆಯೇ ಗುರುವಾರ ನಾವೆಲ್ಲ ಒಂದಷ್ಟು ಅರೇಂಜ್ಮೆಂಟ್ಸ್ ಎಲ್ಲ ಇರುತ್ತಲ್ವ, ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು, ಹಾಗೆಯೇ ಹೂವು ಒಂದಷ್ಟು ಐಟಮ್ಸ್ ಎಲ್ಲ ತರಿಸಿ ಇಟ್ಕೊಳ್ಳೋದು, ಒಂಥರ ಚೆನ್ನಾಗಿತ್ತು. ಧನುರ್ಮಾಸದ ಪೂಜೆ ಎಲ್ಲ ಮಾಡ್ತಾಯಿದ್ವಲ್ವ ಬೆಳಗ್ಗೆನೇ, ಆ ರೀತಿ ಫೀಲ್ ಆಗ್ತಾಯಿತ್ತು. ಯೂಸ್ವಲಿ ಮಾಮೂಲಿ ದಿವಸಗಳಲ್ಲಿ ನಾವು ಅಷ್ಟು ಬೇಗ ಪೂಜೆ ಮುಗಿಸ್ಕೊಳ್ಳೋಕ್ಕೆ ಆಗಲ್ಲ. ಮಕ್ಕಳದೆಲ್ಲ ಕಳ್ಸೋಣ, ಮತ್ತು ಈ ಕೆಲಸಗಳೇ ಮುಗಿಸೋಣ, ಆ ಕೆಲಸ ಮುಗಿಸೋಣ ಅಂತ ಸ್ವಲ್ಪ ಲೇಟ್ ಮಾಡಿಬಿಡ್ತೀವಿ. ಬಟ್ ಈ ಡೇಸಲ್ಲಿ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಕೊತಾ ಇದ್ದೆ. ತುಂಬಾ ಖುಷಿ ಇರ್ತಿತ್ತು. ಹಾಗೆಯೇ ತುಂಬ ಒಂಥರ ಮನಸ್ಸಿಗೆ ನೆಮ್ಮದಿ ಇರ್ತಿತ್ತು. ಆ್ಯಕ್ಚುಲಿ ಈ ಒಂದು ಲಾಸ್ಟ್ ಆಷಾಢ ಶುಕ್ರವಾರ ನಾನು ಮಾಡ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನನಗೆ ಸ್ನಾನ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಸ್ವಲ್ಪ ತಪ್ಪೋಗ್ಬೋದು, ಈ ವಾರ ನಾನು ಮಾಡಲಿಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ದೇವರ ಒಂದು ಕೃಪೆನೋ ಏನೋ ಗೊತ್ತಿಲ್ಲ, ದೇವಿಯ ಅನುಗ್ರಹನೋ ಏನೋ ಗೊತ್ತಿಲ್ಲ, ನಾನು ಮುಂಚೆನೇ ಅದೆಲ್ಲ ಮುಗಿಸ್ಕೊಂಡು ಸೊ ಈ ಶುಕ್ರವಾರ ಕೂಡ ಕಂಪ್ಲೀಟಾಗಿ ನಾನು ಪೂಜೆನ ಮುಗಿಸ್ಕೊಂಡೆ. ಅದೇ ಒಂಥರ ಖುಷಿ ಆಯಿತು. ಸೊ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟ್ ನಾನು ಮಕ್ಕಳೆಲ್ಲ ಕ್ಲಾಸಿಗೆ ಹೋಗ್ಬೇಕಾಗಿತ್ತಲ್ವ, ಸೊ ಫ್ರೈಡ್ ರೈಸ್ ಮಾಡಿಬಿಡೋಣ ಅಂತ ಫ್ರೈಡ್ ರೈಸ್ ಮಾಡ್ತಾಯಿದ್ದೆ. ಟಿಫನ್ ನಮ್ಮ ಮಕ್ಕಳಿಗಂತೂ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಪ್ರಶಾಂತ್ಗೂ ಹಾಗೆಯೇ ಪ್ರೀತಮ್ ಕೂಡ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ಮಕ್ಕಳಿಗೆ ಮಾತ್ರ ಫ್ರೈಡ್ ರೈಸ್ ಎಲ್ಲ ಮಾಡಿಕೊಟ್ಟೆ. ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿದ್ರೆ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಟೈಮ್ ಮ್ಯಾನೇಜ್ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಸಿಹಿ ಅವಲಕ್ಕಿನ ಮಾಡಿ ನೈವೇದ್ಯ ಎಲ್ಲ ಮಾಡಿದ್ದೆ.
ಇನ್ನು ಮಧ್ಯಾಹ್ನ ಸ್ವಲ್ಪ ಸಾಂಬಾರೆಲ್ಲ ಇತ್ತು, ರಾತ್ರಿ ಸಾಂಬಾರು, ಹಾಗಾಗಿ ಸ್ವಲ್ಪ ಅನ್ನ ಮಾಡಿಕೊಂಡೆ ಅಷ್ಟೇ. ಸೊ ಊಟ ಎಲ್ಲ ಮುಗಿಸಿ ಹಾಗೆಯೇ ಸ್ವಲ್ಪ ಸ್ಟಿಚಿಂಗ್ ಮಾಡೋದಿತ್ತು. ಇದು ಒಂದು ಬ್ಲೌಸ್ ಕಸ್ಟಮರ್ದಿತ್ತು. ಸೊ ಅದು ಅರ್ಧಂಬರ್ಧ ಮಾಡಿದ್ದೆ ಆ್ಯಕ್ಚುಲಿ. ಸೊ ಅದನ್ನು ಇವತ್ತು ಪೂರ್ತಿ ಮುಗಿಸ್ದೆ. ಸೊ ಇದು ಬಂದು ಬೋಟ್ ನೆಕ್ ಡಿಸೈನ್ ಬರುತ್ತೆ. ಸಿಂಪಲ್ಲಾಗಿ ಹಿಂದ್ಗಡೆ ಡಿಸೈನ್ ಏನಾದರೂ ಮಾಡಿಕೊಡಿ, ಹಾಗೆಯೇ ಸಾಕು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಈ ರೀತಿ ಬಟನ್ಸ್ ಎಲ್ಲ ಇಟ್ಟು ಈ ರೀತಿ ಡಿಸೈನ್ನ ಮಾಡಿದ್ದೀನಿ. ಸ್ಲೀವ್ಸ್ಗೆ ವರ್ಕ್ ಎಲ್ಲ ಬಂದಿರೋದ್ರಿಂದ ಈ ಒಂದು ಡಿಸೈನ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಈ ಬ್ಲೌಸ್ ಬಂದು ನಮಗೆ ಬ್ಯಾಕಿಗೆ ನಾನು ಬೋಟ್ ನೆಕ್ ಇಟ್ಟಿದ್ದೀನಿ, ಹಾಗೆಯೇ ಫ್ರಂಟ್ಗೆ ನಾರ್ಮಲ್ ನೆಕ್ಕನ್ನೇ ಇಟ್ಟಿದ್ದೀನಿ. ಸೊ ಇದರಿಂದ ಸ್ವಲ್ಪ ಕಂಫರ್ಟಬಲ್ ಫೀಲ್ ಆಗುತ್ತೆ. ಕೆಲವರಿಗೆ ಬೋಟ್ ನೆಕ್ಕಲ್ಲಿ ಪ್ರಿನ್ಸಸ್ ಕಟ್ಟೆಲ್ಲ ಬರುತ್ತಲ್ವ, ಆ ಥರ ಬ್ಲೌಸ್ ಇಷ್ಟ ಆಗೋಲ್ಲ. ಸೊ ಹಂಗಾಗಿ ಅಂಥವ್ರಿಗೆ ಈ ರೀತಿ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡ್ಕೋಬೋದು. ಹಾಗೆಯೇ ಸತೀಶ್ ಅವರು ಇವತ್ತು ಸ್ವಲ್ಪ ಆಫೀಸಿಂದ ಬೇಗನೆ ಬಂದರು. ಯಾಕಂದರೆ ಮಾಧವ ಮಂತ್ರಿ ಅಣೆಕಟ್ಟೆ ಏನಿದೆ ಎಮ್ಮಿಗೆಯಲ್ಲಿ ಇದೆಯಲ್ವ, ಆ ಸೇತುವೆ ಸ್ವಲ್ಪ ಫಿಲ್ ಆಗಿಬಿಟ್ಟಿದೆ, ಫುಲ್ ಮೇಲೆ ಎಲ್ಲ ಹರಿತಾ ಇರೋದ್ರಿಂದ ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಅಲ್ಲಿ ಹೋಗೋಂಗಿಲ್ಲ ಅಂತ. ಸೊ ಹಂಗಾಗಿ ಸ್ವಲ್ಪ ಬೇಗ ಬಂದಿದ್ರು ಇವತ್ತು. ಬಾಕ್ಸ್ ಎಲ್ಲ ತಗೊಂಡೋಗಿದ್ರು, ಹಾಗಾಗಿ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಬಂದಿದ್ದರು. ಸೊ ಕಾಫಿ ಟೀ ಎಲ್ಲ ಮಾಡಿ ಕೊಟ್ಟು, ಸೊ ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಮತ್ತು ಹೊಳೆ ಎಲ್ಲ ಜಾಸ್ತಿ ಬಂದಿದೆ ಅಲ್ವಾ, ಚೆನ್ನಾಗಿರುತ್ತೆ, ನೋಡ್ಕೊಂಡು ಬರೋಣ ಬಾ ಅಂತ ಹೇಳಿದ್ರು. ಸೊ ಯೂಸ್ವಲಿ ನಾವು ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಮೆಟ್ಲುಗಳು ತುಂಬಾ ಕೆಳಗಡೆ ಇಳಿದು ನಾವು ನೀರನ್ನು ಹೋಗಿ ಮುಟ್ಟಬೇಕಾಗುತ್ತೆ. ಬಟ್ ಇವಾಗ ಒಂದು 5-6 ಮೆಟ್ಲಷ್ಟೇ ಉಳಿದಿತ್ತು. ಸೊ ಹೊಳೆ ಅಂತೂ ತುಂಬಾ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಈ ಒಂದು 5-6 ಡೇಸ್ ಹಿಂದೆ ಕೂಡ ತುಂಬಾ ಜಾಸ್ತಿ ಬಂದಿತ್ತು, ಈಗಲೇ ಸ್ವಲ್ಪ ಕಡಿಮೆ ಆಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಗುಂಜ ನರಸಿಂಹಸ್ವಾಮಿ ಟೆಂಪಲ್ ನೀವು ಎಲ್ಲ ನೋಡಿರ್ತೀರ ಅಂತ ಅನ್ಕೋತೀನಿ. ಈ ಒಂದು ದೇವಸ್ಥಾನದಿಂದಲೇ ನರಸೀಪುರ ತುಂಬಾ ಫೇಮಸ್ ಆಗಿರೋದು ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಕಾವೇರಿ ಮತ್ತು ಕಪಿಲಾ ನದಿಗಳು ಸಮವಾಗಿ ಹರಿಯುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ಒಂದು ದೇವಸ್ಥಾನದ ಪಕ್ಕ ನಮಗೆ ಕಾವೇರಿ ಮತ್ತು ಕಪಿಲಾ ನದಿ ಎರಡು ಕೂಡ ಸಂಗಮ ಆಗುತ್ತೆ. ಹಾಗೆಯೇ ಸ್ಫಟಿಕ ಅನ್ನೋ ಒಂದು ನದಿ ಕೂಡ ಇಲ್ಲಿ ಗುಪ್ತಗಾಮಿನಿಯಾಗಿ ಬಂದು ಸೇರುತ್ತಂತೆ. ಹಾಗಾಗಿ ಮೂರು ನದಿಗಳ ಸಂಗಮ ಸ್ಥಳವು ಇದಾಗಿರೋದ್ರಿಂದ ಈ ಒಂದು ಸ್ಥಳಕ್ಕೆ ತ್ರಿಮಕೂಟ ಅಥವಾ ತಿರುಮಕೂಡಲು ಅಂತ ಕೂಡ ಕರೀತಾರೆ. ಇದು ಹಾಗೆಯೇ ಈ ಒಂದು ನದಿಯ ಒಂದು ವೈಶಿಷ್ಟ್ಯ ಏನು ಅಂದರೆ, ಕಪಿಲ ಮತ್ತು ಕಾವೇರಿ ಎರಡು ಕೂಡ ಬೇರೆ ಬೇರೆ ಕಲರಲ್ಲಿ ಹರಿಯುವಂಥದ್ದು. ಸೊ ಮಹಾಲಕ್ಷ್ಮಿ ಸಮೇತ ಗುಂಜ ನರಸಿಂಹಸ್ವಾಮಿ ನೆಲೆಸಿರುವಂಥ ಒಂದು ಕ್ಷೇತ್ರ ಇದು. ಈ ನರಸೀಪುರ ಅಂದರೆ ನಮಗೆ ಸ್ವಲ್ಪ ಹೆಮ್ಮೆ ರೀತಿಯೇ ಫೀಲ್ ಆಗುತ್ತೆ. ಯಾಕಂದರೆ ಈ ಒಂದು ಕ್ಷೇತ್ರ ಕಾಶಿಗಿಂತಲೂ ಒಂದು ಗುಲಗಂಜಿ ಗಾತ್ರ ಹೆಚ್ಚು ಪುಣ್ಯವನ್ನು ಲಭಿಸುವಂಥ ಒಂದು ಕ್ಷೇತ್ರ ಇದು ಅಂತ ಕೂಡ ಹೇಳ್ತಾರೆ. ಸೊ ಅದರಿಂದನೇ ಸ್ವಯಂ ನರಸಿಂಹಸ್ವಾಮಿ ಗುಲಗಂಜಿ ಹಿಡಿದು ಕುಳಿತಿರೋ ಒಂದು ನರಸಿಂಹಸ್ವಾಮಿಯ ಮೂರ್ತಿಯನ್ನು ನಾವಿಲ್ಲಿ ನೋಡ್ಬೋದು. ಆ್ಯಕ್ಚುಲಿ ತುಂಬಾ ರಶ್ ಇರ್ತಿತ್ತು ಈ ಒಂದು ಗುಂಜ ನರಸಿಂಹಸ್ವಾಮಿ ಟೆಂಪಲಲ್ಲೂ ಕೂಡ. ನಮಗೆ ಸರಿಯಾಗಿ ದರ್ಶನ ಕೂಡ ಆಗ್ತಿರ್ಲಿಲ್ಲ, ಹಾಗಾಗ್ಬಿಡ್ತಿತ್ತು. ಬಟ್ ಈ ಸರಿ ಸ್ವಲ್ಪ ಫ್ರೀಯಾಗೇ ಇತ್ತು. ಆಲ್ಮೋಸ್ಟ್ ಎಲ್ಲ ಜನರು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟೋಗಿದ್ರು. ಹಾಗಾಗಿ ಚೆನ್ನಾಗಿ ನಮಗೆ ದರ್ಶನ ಎಲ್ಲ ಆಯಿತು.
ಇವತ್ತೇ ಎಷ್ಟು ಫ್ರೀ ಆಗಿರೋದಲ್ವ, ಸಂಜೆ ಆಗೈತಲ್ಲ ಅದಕ್ಕೆ. ಹಾಗೆಯೇ ದೇವಸ್ಥಾನದ ಒಳಗಡೆ ನಮಗೆ ಮಹಾಲಕ್ಷ್ಮಿ ಟೆಂಪಲ್ ಸಿಗುತ್ತೆ. ಸೊ ಅಲ್ಲೂ ಕೂಡ ದೇವರ ಒಂದು ವಿಗ್ರಹವನ್ನು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿದರು. ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆಯೇ ಇಲ್ಲಿ ಒಂದು ಗರುಡಗಂಬ ಇದೆ ಅಲ್ವಾ, ಆ ಗರುಡಗಂಬದ ಪಕ್ಕ ಒಂದು ಹಲ್ಲಿ ವಿಗ್ರಹವನ್ನು ಕೆತ್ತಿದ್ದಾರೆ. ಆ ಹಲ್ಲಿಯನ್ನು ನಾವು ಮುಟ್ಟೋದ್ರಿಂದ ಹಲ್ಲಿ ದೋಷ ನಿವಾರಣೆ ಕೂಡ ಆಗುತ್ತೆ. ಸೊ ಅದನ್ನು ಹತ್ತಲಿಕ್ಕೆ ಅಂತ ಒಂದು ಏಣಿ ಕೂಡ ಇಟ್ಟಿದ್ದಾರೆ. ಸೊ ಆ ಏಣಿನ ಹತ್ತಿ ನಾವು ಈಸಿಯಾಗಿ ಹಲ್ಲಿಯನ್ನು ಮುಟ್ಟಿ ನಮ್ಮ ಒಂದು ದೋಷವನ್ನು ಪರಿಹಾರ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.